ನಮಸ್ತೆ ಸ್ನೇಹಿತರೆ, Pavithra Gowda ಮತ್ತು ದರ್ಶನ್ ನಡುವಿನ ಸಂಬಂಧದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಯಾಗಿದ್ದು ಗೊತ್ತೇ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನ ತಮ್ಮ ತಮ್ಮ ಒಪಿನಿಯನ್ಸ್ ಅನ್ನ ತಮ್ಮದೇ ಆದ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದು ಗೊತ್ತಿದೆ. ನಾವು ನೀವು ಕೂಡ ಈ ವಿಚಾರದ ಬಗ್ಗೆ ಸಾಕಷ್ಟು ಮಾತಾಡಿದ್ದು ಇದೆ. ಆದ್ರೀಗ ಹೊಸ ಸುದ್ದಿಯೊಂದು ಗಾಂಧಿನಗರದ ಗಲ್ಲಿ ಗಲ್ಲಿಯಲ್ಲಿ ಹರಿದಾಡ್ತಿದೆ. ಇತ್ತೀಚೆಗಷ್ಟೇ Pavithra Gowda ಮಾಡಿದ ಒಂದು ಪೋಸ್ಟ್ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ದರ್ಶನ್ ಮತ್ತು ನನ್ನ ನಡುವಿನ ಸಂಬಂಧಕ್ಕೆ 10 ವರ್ಷ ಅನ್ನುವಂಥ ಪೋಸ್ಟ್ ಬಹಳಷ್ಟು ಚರ್ಚೆಯನ್ನ ಹುಟ್ಟುಹಾಕಿತ್ತು. ಅಷ್ಟು ಮಾತ್ರವಲ್ಲ, ಒಂದಷ್ಟು ಜನ ದರ್ಶನ್ ಅವರ ಪರ್ಸನಲ್ ಲೈಫ್ ವಿಚಾರ ನಮಗೆ ಯಾಕೆ, ಅವರೊಬ್ಬ ಸೆಲೆಬ್ರಿಟಿ, ಅವರನ್ನ ಒಬ್ಬ ಸೆಲೆಬ್ರಿಟಿಯಾಗಿ ಒಬ್ಬ ಫಿಲ್ಮ್ ಹೀರೋ ಆಗಿ ನಾವಿಷ್ಟಪಡ್ತೀವಿ, ನಾವು ಅವರ ಪಕ್ಕ ಅಭಿಮಾನಿಗಳು ಅಂತ ಹೇಳಿದ್ರೆ, ಮತ್ತೊಂದಷ್ಟು ಜನ ದರ್ಶನ್ ಅವರು ಹೀಗೆ ಮಾಡಿದ್ರಾ ಅಂತ ಪ್ರಶ್ನೆ ಮಾಡ್ತಾ ಇದ್ರು, ಹೀಗ್ಯಾಕೆ ಮಾಡಿದ್ರು ಅಂತ ಬೇಸರ ಮಾಡ್ಕೊಂಡಿದ್ದು ಇದೆ. ಆದ್ರೆ ದರ್ಶನ್ ಅವರು ಮಾತ್ರ ಇದಕ್ಕೆಲ್ಲ ಎಲ್ಲೂ ಉತ್ತರ ಕೊಡೋ ಗೋಜಿಗೆ ಹೋಗ್ಲಿಲ್ಲ. ಸೈಲೆಂಟ್ ಆಗಿ ಎಲ್ಲವನ್ನ ಫೇಸ್ ಮಾಡ್ತಾ ಬಂದ್ರು. ಅದರ ಜೊತೆಗೆ ಪತ್ನಿ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋ ಮುಖಾಂತರ ನಾನು ನನ್ನ ಫ್ಯಾಮಿಲಿ ಹೇಗಿದ್ದೀವಿ ಅನ್ನೋದನ್ನ ತೋರಿಸ್ಕೊಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದರೆ ನಟ ದರ್ಶನ್ ಅವರ ಬೆಳವಣಿಗೆ ಸಹಿಸದ ಒಂದಷ್ಟು ಮಂದಿ Pavithra Gowda ಅವರ ಹೆಸರನ್ನ ಬಳಸಿಕೊಂಡು d boss ಹೆಸರು ಕೆಡಿಸುವಂಥ ಪ್ರಯತ್ನ ಮಾಡಲಾಗ್ತಾ ಇದೆ. ಇನ್ಫ್ಯಾಕ್ಟ್ Pavithra Gowda ಹಿಂದೆ ದರ್ಶನ್ ಅವರಿಗಾಗದ ಕಾಣದ ಕೈಗಳ ಕೈವಾಡ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಸಿನಿಮಾ ಜಗತ್ತಂದ್ರೇನೆ ಹೀಗೆ. ಇಲ್ಲಿ ಸಕ್ಸಸ್ ಹೆಚ್ಚಾದಷ್ಟು, ಫೇಮ್ ಹೆಚ್ಚಾದಷ್ಟು ವೈರಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಟ ದರ್ಶನ್ ಅವರ ವಿಚಾರದಲ್ಲಿ ಅವರಿಗೆ ಎಷ್ಟು ದೊಡ್ಡ ಒಂದು ಅಭಿಮಾನಿ ಬಳಗ ಇದೆಯೋ ಅಷ್ಟೇ ಅವರ ಬೆನ್ನ ಹಿಂದೆ ಸಾಕಷ್ಟು ಹುನ್ನಾರ ಮಾಡುವಂಥ ಒಂದಷ್ಟು ಕೈಗಳು ಕೂಡ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ಸತ್ಯ. ಆದರೆ ದರ್ಶನ್ ಅವರು ಮಾತ್ರ ತಾನಾಯ್ತು, ತನ್ನ ಕೆಲಸವಾಯ್ತು, ತನ್ನ ಸೆಲೆಬ್ರಿಟಿಗಳಾಯ್ತು ಅಂತ ದಿನೇ ದಿನೇ ಯಶಸ್ಸಿನ ಉತ್ತುಂಗಕ್ಕೆ ಏರ್ತಿದ್ದಾರೆ. ಆದರೆ ಇಷ್ಟು ದಿನ ಸುಮ್ಮನಿದ್ದ Pavithra Gowda ಅವರು ಇದ್ದಕ್ಕಿದ್ದಂತೆ ಇಷ್ಟು ಸೌಂಡ್ ಮಾಡ್ತಿರೋದೇಕೆ ಅನ್ನೋ ಪ್ರಶ್ನೆ ಮಾತ್ರ ಸಹಜವಾಗೇ ಕಾಡ್ತಾ ಇದೆ. ದರ್ಶನ್ ಮತ್ತು Pavithra Gowda ಅವರ ನಡುವಿನ ಒಂದು ಸಂಬಂಧ ಏನಿದೆ ಅನ್ನೋದಕ್ಕೆ ಉತ್ತರವನ್ನ Pavithra Gowda ಅವರು ಕೊಡಬೇಕು ಅಥವಾ ದರ್ಶನ್ ಅವರು ಕೊಡಬೇಕು, ಯಾಕಂದ್ರೆ ಅದು ಅವರಿಬ್ಬರಿಗೆ ಗೊತ್ತಿದೆ. ಆದರೆ ದರ್ಶನ್ ಅವರ ಆಪ್ತ ಬಳಗ ಹೇಳೋ ಪ್ರಕಾರ ದರ್ಶನ್ ಮತ್ತು Pavithra Gowda ಅವರ ನಡುವೆ ಇರುವಂಥದ್ದು ಪವಿತ್ರವಾದಂಥ ಸ್ನೇಹ ಮಾತ್ರ. ಅವರಿಬ್ಬರು ಕಷ್ಟ ಕಾಲದಲ್ಲಿ ಒಬ್ರಿಗೊಬ್ರು ಆಸರಿಯಾಗಿ ನಿಂತಿದ್ರು. ದರ್ಶನ್ ಅವರಿಗೆ ಕಷ್ಟ ಎದುರಾದಂಥ ಸಂದರ್ಭದಲ್ಲಿ Pavithra Gowda ಒಬ್ಬ ಒಳ್ಳೆ ಸ್ನೇಹಿತೆಯಾಗಿ ಒಂದು ಮಾರಲ್ ಸಪೋರ್ಟ್ ಅನ್ನ ದರ್ಶನ್ ಅವರಿಗೆ ಕೊಟ್ಟಿದ್ರು. ಅಷ್ಟು ಮಾತ್ರವಲ್ಲ, Pavithra Gowda ಅವರ ಪರ್ಸನಲ್ ಲೈಫ್ನಲ್ಲಿ ಸಾಕಷ್ಟು ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅದೇ ಮಾರಲ್ ಸಪೋರ್ಟ್ ಅನ್ನ ದರ್ಶನ್ ಅವರು ಕೊಟ್ಟಿದ್ರು. ಹಾಗಾಗಿ ಅವರಿಬ್ಬರ ನಡುವೆ ಒಂದು ಅನ್ಯೋನ್ಯತೆ ಇದೆ ಅನ್ನೋದು ದರ್ಶನ್ ಅವರ ಆಪ್ತ ಬಳಗ ಹೇಳೋ ಮಾತು.
ಆದರೆ ಈಗ Pavithra Gowda ಅವರು ಈ ರೀತಿಯಾಗಿ ಪೋಸ್ಟ್ ಮಾಡೋದಕ್ಕೆ, ಈ ಪೋಸ್ಟ್ ದರ್ಶನ್ ಅವರ ವಿರುದ್ಧ ಇಷ್ಟು ವೈರಲ್ ಆಗೋದಕ್ಕೆ ಕಾರಣ Pavithra Gowda ಹಿಂದೆ ಇರುವಂಥ ಆ ಒಂದು ಕಾಣದ ಕೈ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಉಮಾಪತಿ ಇನ್ವಾಲ್ವ್ಮೆಂಟ್ ಕೂಡ ಈ ವಿಚಾರದಲ್ಲಿ ಇದೆ ಅನ್ನೋ ಮಾತು ಬಹಳಷ್ಟು ಕೇಳಿ ಬರ್ತಾ ಇದೆ. ದರ್ಶನ್ ಅವರು ಸಾಕಷ್ಟು ವಿಚಾರದಲ್ಲಿ ಹಲವಾರು ವಿಚಾರಗಳನ್ನ ಸಹಿಸಿಕೊಂಡು ಬಂದಿರುವಂಥದ್ದನ್ನ ಕೂಡ ನಾವು ನೋಡಬಹುದು. ಇದೀಗ ದರ್ಶನ್ ಉಮಾಪತಿ ವಿರುದ್ಧ ತಿರುಗಿ ಬಿದ್ದಿರುವುದಕ್ಕೆ, ವಿರುದ್ಧ ಸಿಡಿದೆದ್ದಿರೋದಕ್ಕೆ ಕೂಡ ಇದೇ ವಿಚಾರ ಕಾರಣ ಅಂತ ಹೇಳಲಾಗ್ತಾ ಇದೆ. ತಗಡೆ ಮಾತಿನ ಹಿಂದೆ ದರ್ಶನ್ ಅವರ ಸಾಕಷ್ಟು ಕೋಪವಿದೆ. ಅದರಲ್ಲಿ ಒಂದು ಕಾರಣ ಪವಿತ್ರ ವಿಚಾರವೂ ಹೌದು. ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಉಪಾಧ್ಯಕ್ಷ ಸಿನಿಮಾ ರಿಲೀಸ್ಗೂ ಮೊದಲೇ ಉಮಾಪತಿ ಕಾಟೇರ ಟೈಟಲ್ ನನ್ನದೇ ಅನ್ನೋದನ್ನ ಹೇಳಿದ್ರು. ಆದರೆ ಆಗ ಈ ವಿಚಾರವನ್ನ ಅಷ್ಟು ಸೀರಿಯಸ್ ಆಗಿ ದರ್ಶನ್ ಅವರು ತೆಗೆದುಕೊಂಡಿರಲಿಲ್ಲ. ಇನ್ಫ್ಯಾಕ್ಟ್ ಕಾಟೇರ ಟೈಟಲ್ ನನ್ನದೇ ಅನ್ನುವಂತಹ ವಿಚಾರ ಹೇಳಿದ ನಂತರವೂ ಕೂಡ ಹಲವು ಕಡೆಗಳಲ್ಲಿ ನಟ ದರ್ಶನ್ ಅವರು ಉಪಾಧ್ಯಕ್ಷ ಸಿನಿಮಾವನ್ನ ಪ್ರಮೋಟ್ ಮಾಡುವಂತಹ ಕೆಲಸ ಮಾಡಿದ್ರು. ಸಿನಿಮಾ ಬಗ್ಗೆ ಒಳ್ಳೆ ಮಾತುಗಳನ್ನಾಡಿದ್ರು, ಸಿನಿಮಾವನ್ನ ಪ್ರಮೋಟ್ ಮಾಡಿದ್ರು ಮತ್ತು ಸಿನಿಮಾ ನೋಡಿ ಸಿನಿಮಾ ತಂಡಕ್ಕೆ ಶುಭ ಹಾರೈಸಿದ್ರು. ಇಷ್ಟೆಲ್ಲ ಆದ ಮೇಲೆ ಕಾಟೇರ ಸಕ್ಸಸ್ ಮೀಟ್ನಲ್ಲಿ ಉಮಾಪತಿ ವಿರುದ್ಧ ದರ್ಶನ್ ಅವರು ಸಿಟ್ಟಾಗೋದಕ್ಕೆ ಏನು ಕಾರಣ ಅಂತ ನೋಡ್ತಾ ಹೋದ್ರೆ ಅದರ ಹಿಂದಿರುವಂತಹ ಕಾರಣ Pavithra Gowda ಅವರು ಮಾಡಿದಂತ ಈ ಒಂದು ಪೋಸ್ಟ್. ಇದೇ ವಿಚಾರವನ್ನ ಮನಸ್ಸಿನಲ್ಲಿಟ್ಕೊಂಡು ಈ ವಿಚಾರ ದರ್ಶನ್ ಅವರ ಗಮನಕ್ಕೆ ಬಂದಿದ್ದಕ್ಕೆ ದರ್ಶನ್ ಅವರು ಉಮಾಪತಿ ಮೇಲೆ ಸಿಟ್ಟಾದ್ರು. ಆದ್ರೆ ಬಹಿರಂಗವಾಗಿ ಇದೇ ವಿಚಾರವನ್ನ ತೋರ್ಪಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕಾಟೇರ ಟೈಟಲ್ ಒಂದು ನೆಪ ಮಾತ್ರ ಆಯ್ತು. ಅದನ್ನ ಹೊರತುಪಡಿಸಿದ್ರೆ ಕಾಟೇರ ಟೈಟಲ್ ನಿಜವಾದ ಸಿಟ್ಟಿಗೆ ಕಾರಣ ಅಲ್ವೇ ಅಲ್ಲ. ನಿಜವಾದ ಸಿಟ್ಟಿಗೆ ಕಾರಣವಾಗಿದ್ದು Pavithra Gowda ಅವರ ಆ ಒಂದು ಪೋಸ್ಟ್. ಏನೇ ಇರಲಿ, ವೃತ್ತಿಪರ ವೈಷಮ್ಯಗಳು ಏನೇ ಇದ್ರೂ ಕೂಡ ತೀರಾ ಇಷ್ಟು ಪರ್ಸನಲ್ ಆಗಿ ತೆಗೆದುಕೊಳ್ಳುವಂಥ ಒಂದು ಅಗತ್ಯ ಇತ್ತ? ಏಕೆಂದ್ರೆ ಕನ್ನಡ ನಟರು, ಕನ್ನಡ ಸಿನಿಮಾ ಇತ್ತೀಚೆಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಪಡೆದುಕೊಳ್ತಾ ಇದೆ, ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಬೆನ್ನೆಲುಬಾಗಿ ನಿಲ್ಲೋದನ್ನ ಬಿಟ್ಟು ಯಾಕೆ ಈ ರೀತಿಯಾದಂಥ ಬೇಡದ ವಿಚಾರಗಳಿಗೆ ಸುದ್ದಿ ಆಗ್ತಾ ಇರುವಂಥದ್ದಾಗ್ತಾ ಇದೆ ಅನ್ನುವಂಥದ್ದೇ ಇಲ್ಲಿರುವಂಥ ದೊಡ್ಡ ಪ್ರಶ್ನೆ. ಮತ್ತು ಸಹಜವಾಗಿ d boss ಅವರ ಅಭಿಮಾನಿಗಳು ಕೂಡ ಈ ಬಗ್ಗೆ ಬಹಳ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಕಾಟೇರ ಸಕ್ಸಸ್ನ ಒಂದು ಅಲೆಯಲ್ಲಿ ತೇಲ್ತಾ ಇದ್ದಂಥವರಿಗೆ ಇದು ಒಂದು ರೀತಿ ಬೇಸರದ ವಿಚಾರ. ಬಟ್ ಆದರೆ ಇಲ್ಲಿ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಏನೇ ಆದರೂ ಕೂಡ ದರ್ಶನ್ ಅವರಿಗೆ ಬಹಳ ದೊಡ್ಡದಾದಂಥ ಒಂದು ಅಭಿಮಾನಿಗಳ ಬಳಗ ಇದೆ. ಸೊ ಈ ರೀತಿ ಬೇಡದಲ್ಲಿರೋ ವಿಚಾರಗಳನ್ನು ತೆಗೆದು ಮುನ್ನೆಲೆಗೆ ಬಂದು ದರ್ಶನ್ ಅವರ ಹೆಸರನ್ನು ಹಾಳು ಮಾಡ್ತೀವಿ ಅಂತಂದ್ರೆ ಬಹುಶಃ ಇವತ್ತಿನ ಒಂದು ಪ್ರಸ್ತುತ ರೀತಿಯನ್ನ ಗಮನಿಸ್ತಾ ಇದ್ರೆ, ಇವತ್ತಿನ ಒಂದು ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಅದು ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ದರ್ಶನ್ ಅವರ ಬೆನ್ನಿಗೆ ನಿಂತಿರುವಂಥ ಅಭಿಮಾನಿಗಳೇನಿದ್ದಾರೆ ಅವರು ಏನೇ ಆದರೂ ಕೂಡ ದರ್ಶನ್ ಅವರನ್ನ ದೇವರ ರೀತಿ ಹೊತ್ತು ಮೆರೆಸ್ತಾ ಇದ್ದಾರೆ. ಸೊ ಹಾಗಾಗಿ ದರ್ಶನ್ ಅವರು ಸೆಲೆಬ್ರಿಟಿಗಳು ಅಂತ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ, ಆ ಸೆಲೆಬ್ರಿಟಿಗಳು ಏನೇ ಆದರೂ ಕೂಡ ದರ್ಶನ್ ಅವರ ಹೆಸರು ಹಾಳಾಗೋದಕ್ಕೆ ಬಿಡೋದಿಲ್ಲ.